ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗದಿರಿ ಸ್ನೇಹಿತರೆ? ನಾವೆಲ್ಲರೂ ಆರಾಮದೇವಿ ನೋಡ್ರಿ. ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ ಸ್ನೇಹಿತರೆ. ಬರ್ರಿ, ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಇವತ್ತು. ಇವತ್ತಿನ ಲಾಗ್ ಬೆಳಗ್ಗೆನ ಸ್ಟಾರ್ಟ್ ಆಗೈತಿ. ಇವತ್ತು ಸಂಡೇ, ಭಾನುವಾರ, ಒಂದು ಎಂಟು ಗಂಟೆ ಆಯ್ತು ಟೈಮ್ ಈಗ. ಸೊ ರೆಡಿ ಆಗೇನಿ. ಅವ್ರ ಮನೆ ಒಳಗೆ ಇವತ್ತು ಎಲ್ಲಮ್ಮಗುಡ್ಡಕ್ಕೆ ಹೋಗ್ತಾರೆ, ಪಡ್ಲಿಗೆ ತುಂಬಿಸ್ತಾರೆ ರೀ ಅವ್ರು. ಈ ಒಂದು ಭಾರತ್ ಹುಣ್ಣಿಮೆಗೆ ಹೇಳಿದ್ದೆ ನಿಮ್ಗೆ. ಸೊ ಎಲ್ಲರೂ ಹೋಗ್ತಾ ಇದ್ದೀವಿ, ಅದಕ್ಕೆ ನಾನು ಹೋಗ್ತಾ ಇದ್ದೀನಿ ಅವ್ರ ಜೊತೆ. ನಮ್ಮ ಮನೆಯಿಂದ ಏನು ಪಡ್ಲಿಗೆ ಅಂತ ಏನಿಲ್ಲ, ಬಟ್ ದೇವಿ ದರ್ಶನ ಆಗ್ತೈತಿ. ಸೊ ಅವ್ರ ಜೊತೆ ಹೋಗಿ ಬಂದ್ರಾತಂತ ಹೇಳಿ ಉಷಾ ಹೋಗ್ತಾ ಇದ್ದಾಳೆ. ಮತ್ತೆಲ್ಲರೂ ಜಾಯಿನ್ ಆಗ್ತೀವಿ ಅಲ್ಲಿ, ಯಾರ್ಯಾರು ಜಾಯಿನ್ ಆಗ್ತೀವಿ ನಿಮ್ಗೆ ಗೊತ್ತಾಗೇ ಆಗ್ತೈತಿ. ಸೊ ಬರ್ರಿ, ನಿಮ್ಮನ್ನು ಕೂಡ ಎಲ್ಲಮ್ಮನ ಗುಡ್ಡಕ್ಕೆ ಕರ್ಕೊಂಡು ಹೋಗ್ತೇನೆ ಅಂತ. ಎಲ್ಲಮ್ಮನ ದೇವಿ ದರ್ಶನ ಮಾಡಿಸ್ತೀನಿ ಅನ್ನೋದು ಗ್ಯಾರಂಟಿ ಕೊಡಂಗಿಲ್ಲ, ಯಾಕಂದ್ರೆ ತುಂಬಾನ ರಶ್ ಇರ್ತೈತ್ರಿ. ಮೊದ್ಲ ಎಲ್ಲಮ್ಮ ಗುಡ್ಡ ಯಾವಾಗಲೂ ರಶ್, ಅದ್ರಾಗ ಈ ಹುಣ್ಣಿಮೆ ಏನೈತಲ್ಲ ಸಿಕ್ಕಾಪಟ್ಟೆ ರಶ್ ಇರ್ತೈತಿ. ಆ ದರ್ಶನ ಆಗ್ತೈತಿ ಇಲ್ಲೋ ಗೊತ್ತಿಲ್ಲ. ನಾವು ದರ್ಶನದೇನು ಇಟ್ಕೊಂಡಿಲ್ಲ, ಯಾಕಂದ್ರೆ ನಿಮಗೂ ಗೊತ್ತೈತಿ, ನಾವು ಸಾಕಷ್ಟು ಸರಿ ಹೋಗಿರ್ತೀವಿ, ದರ್ಶನ ಮಾಡ್ಕೊಂಡ ಬಂದಿರ್ತೀವಿ. ಆ ಈ ಒಂದು ಗದ್ದಲದೊಳಗ ದರ್ಶನದೇನು ಇಟ್ಕೊಂಡಿಲ್ಲ. ನೋಡೋಣ, ಆ ಅಗ್ದಿ ಏನ ಅಷ್ಟು ಪರಿ ಇರ್ಲಿಲ್ಲ ಅಂದ್ರೆ ದರ್ಶನಕ್ಕೆ ಹೋಗೋಣ ಅಂತ, ಇಲ್ಲಂದ್ರ ಏನಿಲ್ಲ ನೋಡ್ರಿ. ಪಡ್ಲಿಗೆ ತುಂಬಿಸಿ ಆಕಿ ಸ್ಥಾನದೊಳಗೆ ಹೋಗಿ, ಆಕಿ ಒಂದು ಜಗದೊಳಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಆಕಿ ಆಶೀರ್ವಾದ ತಗೊಂಡು ಬರೋದಂತ ಹೇಳಿ ಅದಕ್ಕೋಸ್ಕರ ರೆಡಿಯಾಗೇನಿ, ನೋಡ್ತಾ ಇರ್ಬೋದು. ಆ ಕಾವೇರಿದ ರಜೆ ಐತಿ, ಆದ್ರೂ ಕೂಡ ಆಕಿ ಒಲ್ಲೆನಾಕತ್ತಾಳ, ಮನ್ಯಾಗ ಇರ್ತಾಳ ಅಂತ. ಅದಕ್ಕೋಸ್ಕರ ನಾನು ಹೋಗಾಕತ್ತೀನಿ ನೋಡ್ರಿ. ಬರ್ರಿ ಸ್ನೇಹಿತರೆ, ಹೋಗಿ ಬರೋಣ ಅಂತ. ಮತ್ತು ದೇವ್ರಿಗೆ ಹೊಂಟೇವ ಅನ್ನೋತ್ಲೆ ಅಂದ್ರೆ ಕಾವೇರಿನೂ ಲಗು ಎದ್ದು ನನಗೆಲ್ಲ ಮನೆ ಕ್ಲೀನ್ ಮಾಡಿಕೊಟ್ಲ, ಕಸ ಹೊಡೆದು ಕಲ್ಲು ಒರೆಸಿ ಎಲ್ಲ ಮಾಡಿಕೊಟ್ಲು. ನಾನೇನು ಮಾಡ್ದೆಪ್ಪ ಅಂದ್ರೆ ಚಹಾ ಮಾಡಿದೆ, ಒಂಚೂರು ಉಪ್ಪಿಟ್ಟು ಮಾಡಿದೆ. ಆಮೇಲೆ ಏನೈತಿ ಸ್ನಾನ ಮಾಡ್ಕೊಂಡು ಬಂದು ಪೂಜಾ ಕೂಡ ಮಾಡಿದೆ. ನೋಡ್ತಾ ಇರ್ಬೋದು. ದೇವ್ರಿಗೆ ಹೋಗಾಕತ್ತೀವಿ, ಮನೆಯೊಳಗಿನ ದೇವ್ರಿಗೆ ಪೂಜೆ ಇಲ್ದ ಹೆಂಗೆ ಹೋಗೋದು ಹೇಳ್ರಿ. ಪೂಜೆನೂ ಆಯಿತು, ರೆಡಿನೂ ಆದೆ. ಮತ್ತು ಕಾವೇರಿ ನಾನು ಇಬ್ಬರು ಕೂಡ ನಾಷ್ಟಾನೂ ಮಾಡಿಬಿಟ್ವಿ. ಉಪ್ಪಿಟ್ಟು ಮಾಡಿದ್ದೆ ಹೇಳದೆ, ಅದಾರಿದ್ರೆ ಸಿಮಿ ಹತ್ತಂಗಿಲ್ಲ. ಇಬ್ಬರು ಕೂಡ ತಿಂದು ಚಹಾ ಕುಡಿದ್ವಿ. ಮತ್ತು ಇನ್ನೇನ ತಮ್ಮ ಬರ್ತಾನ, ಹಾಂ ಬರೋರ್ಗೆ ಅಂತ ಹೇಳಿ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೇನಿ. ಯಾವ ರೀತಿ ಎಲ್ಲ ಮಾಡ್ತಾರ, ಗುಡ್ಡದೊಳಗೆ ಹೋಗಿ ಯಾವ ರೀತಿ ಎಲ್ಲ ಪಡ್ಲಿಗೆನ ತುಂಬಿಸ್ತಾರ, ಏನು ಎತ್ತ, ನಮ್ಮ ಕಡೆ ನಾವು ಯಾವ ರೀತಿ ಮಾಡ್ತೀವಿ ಅದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡಾಕತ್ತೀನಿ. ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಮತ್ತು ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಟ್ರೆ ನಾ ಯಾವುದೇ ವಿಡಿಯೋ ಹಾಕಿದ ತಕ್ಷಣ ನಿಮ್ಗೇನೈತಲ್ಲ ನೋಟಿಫಿಕೇಶನ್ ಬರ್ತೈತಿ. ಮತ್ತು ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡ್ಬೋದು ಫಸ್ಟ್. ಅದಕ್ಕೋಸ್ಕರ ಸ್ನೇಹಿತರೆ, ಮತ್ತು ಒಂಚೂರಾದರೂ ಇಷ್ಟ ಆದ್ರೆ ನಿಮ್ಗೆ ಲೈಕ್ ಕೂಡ ಮಾಡ್ರಿ, ಎಲ್ಲರೊಂದಿಗೆ ಶೇರ್ ಮಾಡ್ರಿ. ಆದಷ್ಟು ನನ್ನ ಚಾನಲ್ ಆಗಿರ್ಬೋದು, ವಿಡಿಯೋಗಳಾಗಿರ್ಬೋದು, ಎಲ್ಲರೊಂದಿಗೆ ಶೇರ್ ಮಾಡಿ ಸಪೋರ್ಟ್ ಮಾಡ್ರಿ. ಹಾಗೆ ಬಿಸ್ನೆಸ್ಗೂ ಕೂಡ ಆರಾಮಾಗಿದ್ದೀನಿ. ಏನಾದರೂ ಆರ್ಡರ್ ಕೊಡೋದಿದ್ರೆ ಖಂಡಿತವಾಗ್ಲೂ ನನಗೆ ಆರ್ಡರ್ ಕೊಟ್ಟು ಆ ಒಂದು ಬಿಸ್ನೆಸ್ಗೆ ಕೂಡ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೇನೆ ಸ್ನೇಹಿತರೆ. ಬರ್ರಿ, ಎಲ್ಲಮ್ಮನ ಗುಡ್ಡಕ್ಕೆ ಹೋಗಿ ಬರೋಣ ಅಂತ.
ಹೇಳು, ಎಲ್ಲ ಮುಟ್ಟ ಕೊಟ್ಟಿದ್ದೆ.
ಚಿಂಟು ಮಗನ ವಲ್ ಅಂದಂದ ಬಂದಿ. ಹಾ, ಮುಂಜಾನೆ ಫೋನ್ ಹಚ್ಚಿದ್ರ ನಾಯಕಂದ, ಆಮ್ಯಾಗ ಫೋನ್ ಹಚ್ಚ ನಾನು ಬರ್ತೇನೆ ನಿಮ್ಮ ಮಮ್ಮಿ ಅಂತ ಹೇಳಿ.
ಮಕ್ಕೊಂಡಿದ್ದೆ, ನಿದ್ದಿತ್ತು, ಮಸ್ತ್ ನಿದ್ದೆ ಬರೋದು.
ಹೌದಪ್ಪ.
ಆಕಿ ಚಲೋ ನೋಡಿದ್ರೆ ಚದರ್ ಜಕ್ಕೊಂಡು ಇಲ್ಲ ಮಕ್ಕೊಂಡಿದ್ಲ.
ಎದ್ದಿದ್ಲ?
ನಾನು ಚದರ್ ಜಕ್ಕೊಂಡು ಜಕ್ಕೊಂತಾಳ, ನಾ ಆಕಿನ ಚದರ್ ಜಕ್ಕೊಂಡು ಹಾಕೊಂಡ್. ಅವ್ನ್ ಬಾಲ್ ತೆಗ್ದೆ, ಬಾಲ್ ತೆಗ್ದು ಸ್ವಲ್ಪ
ಹ್ಮ್ ಡ್ರೈವಿಂಗ್ ಮಾಡತ್ತಾನವ.
ಅಣ್ಣ
ಹಾ, ನಮ್ಮನ್ನ ನಮ್ಮನ್ನ ಇನ್ನೂ ಒಬ್ರು ಬರ್ತಾರ ಇದ್ರಾಗ, ಅವ್ರನ್ನ ಹತ್ತಿಸ್ಕೊಂಡ ಹೋಗೋಣ.
ಅವ್ರು ಯಾರು ಅನ್ನೋದು ಹೇಳಿ ಹೇಳ್ರಿ ಹೇಳ್ರಿ ಬ್ಯಾಡ್ರಿ
ಆ ಏನ ಏನ್ರಿ
ಹೇಳ್ರಿ ಬ್ಯಾಡ್ರಿ. ಅವ್ರು ಯಾರು ಬರ್ತಾರ?
ಹಂಗ್ರಿ? ಹಾ, ನಮ್ಮ ಏನ ಹಾ ನಮ್ ಚಿಂಟು ಅವರ ಪ್ರೀತಿ ಅತ್ತಿ ಬರ್ತಾರೆ ಈಗ. ಹತ್ತಿಸ್ಕೊಳ್ಳೋಣ ಅವ್ರನ್ನು. ಗಾಡಿ ಹತ್ತಾಕತ್ತ ನೋಡ ನೋಡ.
ನಾ ಅತ್ತಿ ತೊರಿ ಮ್ಯಾಗ ಕುಂತ್ಬೇಕ? ಆ ಮಮ್ಮಿ
ಆಕಿನ ನಿನ್ ಮ್ಯಾಗ ಕುಂದರ್ಸ್ಕೊ.
ಇಲ್ಲ, ನನ್ ಮ್ಯಾಗ
ತಗೋರ.
ಬಿಡಾಕತ್ತಿದ್ದಿ ನೋಡ್ ನಾವೀಗ.
ಅದ
ಅಲ್ಲ, ಸುಳ್ಳ ತಗತ್ಲ
ಅಯ್ಯ ದರ್ಶನ ಒಲ್ಲೆಂದಿದ್ದಿಲ್ಲ.
ನೀ ಬರ್ತೀಯ ಅನ್ನತ್ಲೆ ಬಂದವ.
ಹೌದನ?
ಇಲ್ಲ, ಸುಳ್ಳ
ನಾ ಬರ್ತೇನೆ ಅನ್ಕೊಂಡ್ ಬಂದೆ.
ನಮ್ಮ ಅತ್ತಿ ಬರ್ತಾಳ, ಹೋಗ್ತಾನ ತಡಿ.
ಹಾ, ಭಾರಿ ಆತ್ ಬಿಡಪ್ಪ.
ಡಿಕ್ಕಿಯಾಗಿಟ್ರೆ.
ಹಾ, ಅಲ್ಲಿದೆ.
ಹಾ, ಅಲ್ಲೇ ಇಡು, ಗಾಂವ್ ಆಕೈತಿ. ಬಾಯ್
ಬಾಯ್.
ಅಕ್ಕ ಅಕ್ಕ ಪಾಪ ಸುಳ್ಳ ಗಾಡಿ ತಗೋ.
ಬಾಯ್ ಗಿರಿ.
ಮಳೆ ಬರಾಗ ಬರ್ತೈತೆ ಅಳ.
ಯಾ ಈ ರೋ ಈ ರೋಡ್ ಮಾಡತ್ತಾರ.
ಒಲ್ಲೆಲ್ಲಿದ್ದಿಲ್ಲಿ? ಹಾ, ಬಂದ ಐತದ ಹಿಂಗ ಹೊಳ್ಸ್ಬಿಡು ನೀನು ಈಗ. ಅದ್ ಗಾಡಿ ಹೋತಲ್ಲ.
ಮುಂಜಾನೆ ನಿಂತಿತ್ತನ್ನಾಗ ಫೋನ್ ಹಚ್ಚಿದ್ರ ನಿಂತಿತ್ತು.
ಹ್ಮ್,
ಇದು ಒನ್ ವೇ ಆಕತಿ
ಇಲ್ಲ ನಡಿತಾವ ಈಗ. ಅದು ರೋಡ್ ಬಂದಾಗೈತಲ್ಲ, ಆ, ಇದು ಮಾಡ್ತಾರ ಅವ್ರು.
ಅಲ್ಲ, ಆ ಕಡೆ ಬರ್ತೈತೆ.
ಅದು ಇಲ್ಲೇ ಆ ಕ್ರಾಸಿಂಗ್ ಮಟ್ಟ ಹಿಂಗ ಹೋಗ, ಅಲ್ಲೇ ಬೇಕಂದ್ರ ಆಚೆ ಕಡೆ ತಗೊಳಕ.
ಹ್ಮ್.
ಸ್ನೇಹಿತರೆ ನೋಡಿದ್ರಿ, ಚಿಕ್ಕಮ್ಮನೂ ಜಾಯ್ನ್ ಆದ್ಲ. ಆಲ್ಮೋಸ್ಟ್ ಅರ್ಧ ದಾರಿಗೆ ಬಂದೇವು ನಾವೀಗ. ನಮ್ಮ ಉಷಾ ನೋಡ್ರಿ ನನ್ನ ಸಕ್ಲೆ ಎದ್ದೆಲ್ಲ ಅಡುಗೆ ಮಾಡ್ಕೊಂಡಾರ. ಸೊ ನಿದ್ದಿಗೆ ಹೋಗ್ಬಿಟ್ಟಾಳ. ನಮಗಂತೂ ಜರ್ನಿ ಒಳಗೆ ನಿದ್ದೆ ಬರಂಗಿಲ್ಲ. ನಾನಂತೂ ನೋಡ್ರಿ ಮಸ್ತ್ ಮೂಡ್ನ್ಯಾಗ ಅದೇನಂತ ಹೇಳ್ಬೋದು. ನನಗೆ ಟ್ರಾವೆಲಿಂಗ್ ಅಂದ್ರೆ ಭಾಳ ಇಷ್ಟ, ನಿಮ್ಮೆಲ್ಲರಿಗೂ ಗೊತ್ತೈತಿ. ಅದ್ರಾಗ ನನ್ನ ಮಗನ ಗಾಗಲ್ ನನ್ನ ಬ್ಯಾಗ್ನಾಗ ಉಳ್ಕೊಂಬಿಟ್ಟಿತ್ತು. ಸೊ ಹಾಕೋಪ ಅಂದ್ರೆ ನಾವಲ್ಲೇ ಮಮ್ಮಿ ಅಂದ, ನಾನು ಹಾಕ್ಕೊಂಡೆ. ನನಗಿಷ್ಟ ಹಾಕ್ಕೊಳ್ಳೋದು. ಸ್ವಲ್ಪ ಹೊತ್ತು ನಾನು ಹಾಕ್ಕೊಂಡು ಎಂಜಾಯ್ ಮಾಡಿದೆ. ಹಾಗೇನೆ ನಾವು ಬಂದ್ವಿ ಸವದತ್ತಿ ದಾಟಿ. ನೋಡ್ರಿ ಇಲ್ಲಿ ಏನಪ್ಪ ಅಂತಂದ್ರೆ ಜೋಗುಳ ಬಾವಿ ಸತ್ಯ ಒಂದು ದೇವಸ್ಥಾನ. ಬಟ್ ನಾವು ಅಲ್ಲೇನು ಹೋಗಲಿಲ್ಲ ದರ್ಶನಕ್ಕೆ. ಮತ್ತು ರಗಡ್ಸಲ ಹೋಗೇ ಹೋಗಿರ್ತೀವಿ. ಇವತ್ತು ಮೇನ್ ಅಂದ್ರೆ ಎಲ್ಲಮ್ಮ ಗುಡ್ಡಕ್ಕೆ ಹೋಗೋದಿತ್ತಲ್ಲ, ಎಲ್ಲೇ ನಿಲ್ಲಿಲ್ಲ, ಸೀದಾ ಎಲ್ಲಮ್ಮ ಗುಡ್ಡಕ್ಕನ ಬಂದ್ವಿ. ಬಂದ್ರೆ ರಶ್ ಇತ್ತು. ಎಲ್ಲಮ್ಮ ಗುಡ್ಡ ಯಾವಾಗಲೂ ಆಲ್ಮೋಸ್ಟ್ ರಶ್ ಇರ್ತೈತಿ. ಬಟ್ ನಾವು ಅಂದ್ಕೊಂಡಷ್ಟೇನು ಇವತ್ತು ರಶ್ ಇರಲಿಲ್ಲ. ನಾವು ಭಾರತ ಹುಣ್ಣಿಮೆ ಆಗೈತಿ, ಇವತ್ತು ಸಂಡೇ ಐತಿ, ಭಾಳ ರಶ್ ಇರ್ತೈತಿ ಅಂಥೇಳಿ ಅಂದ್ಕೊಂಡು ಬಂದಿದ್ವಿ. ಬಟ್ ನಾವು ಅಂದ್ಕೊಂಡಷ್ಟೇನು ಗದ್ದಲ ಇರಲಿಲ್ಲ. ಅದು ಒಂದು ಖುಷಿ ಆಯಿತು. ಮತ್ತು ನಾವು ಬೇಗನೂ ಬಂದಿದ್ವಿ. ಇನ್ನು ನಂತರ ಏನಾದರೂ ಗದ್ದಲ ಆದರೂ ಆಗಬಹುದು ಸ್ನೇಹಿತರೆ. ಮತ್ತು ಇಲ್ಲಿ ಬಂದು ನಾವೆಲ್ಲರೂ ವೆಹಿಕಲ್ ಎಳ್ಯಾಕತ್ತೀವಿ ನೋಡ್ರಿ. ಎಲ್ಲ ಏನಪ್ಪ ಪಡ್ಲಿಗೆಲ್ಲ ಮನೆಯಿಂದ ಅಡುಗೆ ಮಾಡ್ಕೊಂಡು ಬಂದಿದ್ವಲ್ಲ, ಸೊ ಎಲ್ಲರದು ಒಂದೊಂದು ಲಗೇಜ್ ಇತ್ತೇ ಇತ್ತು. ಮತ್ತು ಕುಡಿಯೋಕೆ ನೀರು ಅಂದ್ರೆ ಕೆಲವೊಂದಿಷ್ಟು ಲಗೇಜ್ ಆಗಿತ್ತು. ಎಲ್ಲ ಎಲ್ಲರದು ಒಂದೊಂದು ಲಗೇಜನ್ನು ಈಗ ಗಾಡಿಯಿಂದ ತೊಗೊಳಕತ್ತೀವಿ. ಯಾಕಂದ್ರೆ ಒಳಗಡೆ ಹೋಗ್ಬೇಕಲ್ರಿ ದೇವಸ್ಥಾನಕ್ಕೆ, ಅದಕ್ಕೋಸ್ಕರ ಈಗ ಗಾಡಿ ಒಳಗಿಂದೆಲ್ಲ ತಕ್ಕೊಂಡು ಇನ್ನು ನಾವು ಇನ್ನೂ ಒಂದಿಷ್ಟು ಜನ ನಮ್ಗೆ ಜಾಯ್ನ್ ಆಗೋರು ಅದಾರ, ಅವ್ರಿಗೆ ನಾವಿಲ್ಲೇ ವೇಟ್ ಮಾಡ್ತೀವಿ. ಯಾರ್ಯಾರು ಬರ್ತಾರ ಏನ ನಿಮಗೆ ಗೊತ್ತಾಗೇ ಆಗ್ತೈತಿ. ಮತ್ತು ಇಲ್ಲಿ ಚಿಕ್ಕಮ್ಮ ಮಂಜು ನಮ್ಮ ತಮ್ಮನಿಗೆ ನೀನು ಗಾಡಿ ಪಾರ್ಕ್ ಮಾಡಿ ಬಂದುಬಿಡು ಒಳಗಡೆ, ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಸಾಧ್ಯ ಆದ್ರೆ ದರ್ಶನ ಮಾಡ್ಕೊಂಡು ಊಟ ಮಾಡ್ಕೊಂಡು ಬರೋಣ ಅಂತ ಹೇಳ್ತಾ ಇದ್ಲು. ಅಷ್ಟರಲ್ಲೇ ನೋಡ್ರಿ ಮತ್ತೆ ಯಾರು ಬಂದ್ರಪ್ಪ ಅಂತಂದ್ರೆ ನನ್ನ ಕಝನ್ ಬ್ರದರ್, ಅಂದ್ರೆ ನಮ್ಮ ದೊಡ್ಡಪ್ಪ ಅವ್ರ ಫ್ಯಾಮ್ಲಿ ಅಂತಲೇ ಹೇಳ್ಬೋದು.
ಈಗ ಐದ್ ನಿಮಿಷ ಆತ್ ಬಂದು ಹೋಗೇ ಬಿಡ್ತೇವೆ.
ನನ್ನ ಕಝನ್ ಬ್ರದರು, ಅವ್ನ ಹೆಂಡತಿ, ಮಕ್ಕಳು ಅವರು ಎಲ್ಲರೂ ಬಂದರು.
ಹಚ್ಚಾರಲ್ರಿ ಮತ್ತೆ ಇಲ್ಲಿ?
ಧಾರವಾಡದಿಂದನ ಅವರು ಎಲ್ಲರೂ ಬಂದರು.
ಏನು ಇಲ್ಲೇ ಇಷ್ಟು ಗಾಡಿ ಹಚ್ಚಾರಲ್ಲ?
ಮತ್ತು ಎಲ್ಲರೂ ಸೇರೋಣ ಪಡ್ಲಿಗೆ ತುಂಬಿಸೋದು ಅಂಥೇಳಿ ನಾವೆಲ್ಲರೂ ಅಂದ್ಕೊಂಡಿದ್ವಿ.
ಏ ಬಾಳ
ಹೀಗಾಗಿ ಎಲ್ಲರೂ ಒಟ್ಟಿಗೆ ಸೇರೋಣ ಅಂತ ಎಲ್ಲರೂ ಬರೋವರೆಗೆ ಒಬ್ಬೊಬ್ರು ನಾವು ಇಲ್ಲೇ ನಿಂತ್ಕೊಂಡ್ಬಿಟ್ವಿ. ಹೋಗಿ ಒಳಗಡೆ ಹೋದ್ಮೇಲೆ ಹುಡ್ಕೋಕ್ಕಿಂತ ಒಂದು ಕಡೆ ನಿಂತ್ಕೊಂಡು ಎಲ್ಲರೂ ಬಂದ ಆದ ನಂತರ ನಾವು ಒಟ್ಟಿಗೆ ಹೋಗೋಣ, ನಾವು ರೇಣುಕಾ.
ನಿಮ್ಮಾರ ಓಕೆ ಇರ್ತಾರ ಅವ್ರು ಯಾವಾಗೂ. ಹಾ, ಎನರ್ಜೆಟಿಕ್. ಆಕೆ ಆಮೇಲೆ ಮಕ್ಕೊಂಡಿದ್ಲು ಇಲ್ಲಾಂದ್ರೆ ಅಕ್ಕಿನ ಬೆನ್ನ ಹತ್ತಿದ್ಲ.
ದೇವಿ ದೇವಸ್ಥಾನಕ್ಕೆ ಅಂದ್ಕೊಂಡು ನಾವೆಲ್ಲ ನಿಂತೀವಿ. ಈಗ ಇವರೆಲ್ಲ ಬಂದಾದ ನಂತರ ಇನ್ನೂ ಒಬ್ರು ನಮ್ಗೆ ಸೇರೋರು ಇದ್ದಾರೆ. ಸೊ ಅವರು ಬಂದಾದ ನಂತರ ನಾವು ಒಳಗಡೆ ಹೋಗಿ ಎಲ್ಲ ಪಡ್ಲಿಗೆದು ಪೂಜೆ ಪುನಸ್ಕಾರ ಎಲ್ಲ ಮಾಡೋದು ಅಂಥೇಳಿ.
ಹೂವ ಹೂವಾರ್ಸ
ಅಷ್ಟರಲ್ಲೇನ ಅಂದ್ರೆ ಯಾರಪ್ಪ ಅಂತಂದ್ರೆ ನರಗುಂದದಿಂದ ಅಕ್ಕ, ಮಾಮ ಮತ್ತು ಅವ್ರ ಮಕ್ಕಳು ಎಲ್ಲರೂ ಕೂಡ ಬಂತು ಬಂದ್ರು ನೋಡ್ರಿ.
ಗಾಡಿ ಒಂದ್ ಹತ್ತಲ್ಲ.
ಅವರು ಕೂಡ ನೋಡ್ತಾ ಇರ್ಬೋದು ನೀವು. ನಮ್ಮ ತಮ್ಮನೂ ಗಾಡಿ ಪಾರ್ಕಿಂಗ್ ಮಾಡಿ ಬರೋ ಅಷ್ಟ್ರಾಗಂದ್ರೆ ಅವರು ಬಂದ ಬಿಟ್ರು. ಸೊ ಈಗ ಗುಡ್ಡಕ್ಕೆ ಯಾರ್ಯಾರು ಬರೋರು ಇದ್ವಲ್ಲ ಎಲ್ಲಮ್ಮ ಗುಡ್ಡಕ್ಕೆ, ಎಲ್ಲರೂ ಬಂದಾಯ್ತು ನೋಡ್ರಿ. ಸೊ ಖುಷಿ ಆಯ್ತು. ಎಲ್ಲರೂ ಒಂದು ಟೈಮಿಗೆ ಅಂದ್ರೆ ಯಾರನ್ನೂ ಯಾರು ಜಾಸ್ತಿ ವೇಟ್ ಮಾಡೋಂಗೆ ಆಗಲಿಲ್ಲ. ಎಲ್ಲರೂ ಒಂದು ಅನ್ಕೊಂಡು ಟೈಮಿಗೆನ ಸೇರಿದ್ವಿ.
ನಾವು ಬರ್ತಾನೆ ನೀ ಯಾಕೆ
ಚಲೋ. ಹ್ಞೂ ನಡ್ರಿ ವಾ, ಹೋಗೋಣ ನಡ್ರಿ. ಎಲ್ಲಾರು ಬಂದ್ರೆ ಈಗ ಹೋಗೋಣ ಒಳಗಡೆ ಬರ್ರಿ.
ಕಾಯಿ ಅಲ್ಲೇ ಒತ್ತಟ್ಟೆ ಚೀಲ ಇಟ್ಟ ಕಾಯಿ ಹಣ್ಣು ಎಲ್ಲ ತಗೊಂಡು.
ಹೇಳ್ದ ಹಾಗೆ ಎಲ್ಲರದು ಒಂದೊಂದು ಲಗೇಜ ಇತ್ತು ಸ್ನೇಹಿತರೆ. ಹೀಗಾಗಿ ಪಡ್ಲಿಗೆ ಅಂದಮೇಲೆ ಎಲ್ಲ ರೀತಿಯ ಅಡುಗೆಗಳನ್ನ ಮಾಡ್ಕೊಂಬಂದಿರ್ತೀವಿ. ಹಾಗೆ ತರಕಾರಿಗಳಿರ್ತಾವು ಮತ್ತು ಎಲ್ಲ ವಸ್ತುಗಳಿರ್ತಾವೆ. ಹೀಗಾಗಿ ಎಲ್ಲರದು ಒಂದೊಂದು ಲಗೇಜ್ನ ಇತ್ತು. ಇಷ್ಟಾಗಿ ಇನ್ನು ಹಣ್ಣು ಕಾಯಿ ಹೂವು ತೊಗೊಂಡಿರಲಿಲ್ಲ, ಇನ್ನು ಮುಂದಕ್ಕೆ ಹೋಗಿ ತೊಗೊಳೋದಿತ್ತು ನೋಡ್ರಿ. ಮೊದಲಿಗೆ ಏನು ಮಾಡೋಣಪ್ಪ ಅಂತಂದ್ರೆ ಹಣ್ಣು ಕಾಯಿ ತೊಗೊಂಡು ಒಂದು ಕಡೆ ಎಲ್ಲನೂ ಅಂದ್ರೆ ಏನು ಪಡ್ಲಿಗೆ ತುಂಬಿಸ್ತೀವಲ್ಲ ಆ ಒಂದು ಸ್ಥಳಕ್ಕೆ ಹೋಗಿ ಎಲ್ಲ ಕೈ ಚೀಲ ಲಗೇಜ್ ಎಲ್ಲ ಇಟ್ಟು ನಂತರದಲ್ಲಿ ನಾವು ಎನಗೊಂಡಕ್ಕೆ ಹೋಗಿ ಎನಗೊಂಡದ ನೀರು ಪ್ರೋಕ್ಷಣೆ ಮಾಡಿಸ್ಕೊಂಡು ಎನಗೊಂಡು ನೀರು ತೊಗೊಂಡು ಬಂದಾದ ನಂತರ ನಾವೇನು ಮಾಡೋಣ, ಪಡ್ಲಿಗೆ ತುಂಬಿಸೋಣ ಅಂಥೇಳಿ ಡಿಸೈಡ್ ಮಾಡಿದ್ವಿ. ನೋಡ್ರಿ ಇಷ್ಟು ರಶ್ ಇತ್ತು, ಒಂದು ಹತ್ತುವರೆ ಹನ್ನೊಂದು ಅಂತ ಹೇಳ್ದೆ ನಿಮಗೆ, ಇಷ್ಟಂತೂ ಇತ್ತು. ಇನ್ನು ನಂತರ ಆದರೂ ಆಗ್ಬೋದು, ಯಾಕಂದ್ರೆ ಸಂಡೇ ಅಂದ ತಕ್ಷಣ ಅಂದ್ರೆ ಎಲ್ಲರೂ ಮತ್ತು ಕೆಲ್ಸಕ್ಕೆ ಹೋಗೋರೆಲ್ಲ ಅವತ್ತೇ ರಜೆ ಇರ್ತೈತಲ್ರಿ. ಸೊ ಅವತ್ತಿನ ದಿವಸನ ಬರ್ತಾರೆ. ಕೆಲವೊಬ್ರು ಮನ್ಯಾಗಿರೋರೆಲ್ಲ ವಾರ ಹಿಡ್ಕೊಂಡು ಬರ್ತಾರೆ, ಅಂದ್ರೆ ಶುಕ್ರವಾರ ಮಂಗಳವಾರ ಈ ರೀತಿ ಹಿಡ್ಕೊಂಡು ಬರ್ತಾರೆ. ಬರೋರೆಲ್ಲ ಹುಣ್ಣಿಮೆ ದಿವ್ಸನ ಬಂದು ಹೋಗಿರ್ತಾರೆ. ಈ ರೀತಿಯಾಗಿರ್ತೈತಿ. ನಾವಂತೂ ನಮ್ಮ ಅನುಕೂಲ ತಕ್ಕಂಗೆ ನಾವು ಸಂಡೇ ದಿವಸ ಬಂದ್ವಿ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಬಂದ ತಕ್ಷಣ ಮೊದಲಿಗೆ ಅದು ಹೇಳ್ದಲ್ಲ ನಿಮ್ಗೆ, ಹಣ್ಣು ತೊಗೊಂಡಿರಲಿಲ್ಲ. ಹಣ್ಣು ಮತ್ತು ಕಾಯಿ ಎಲ್ಲನೂ ಅಂದ್ರೆ ಹೂವಿನ ಮಾಲೆ ಎಲ್ಲನೂ ಕೂಡ ನಾವು ಪರ್ಚೇಸ್ ಮಾಡಾಕತ್ತೀವಿ. ಇಷ್ಟೂರು ಒಂದ ಕಡೆ ತೊಗೊಂಡಾದ ನಂತರ ನಾವೇನು ಪಡ್ಲಿಗೆ ತುಂಬಿಸ್ಬೇಕು ಅಂದ್ಕೊಂಡ್ವಿ. ದೇವಸ್ಥಾನದ ಮುಂಭಾಗದಲ್ಲಿ ಸಾಕಷ್ಟು ಜನ ಜೋಗಮ್ಮಗಳು ಇರ್ತಾರೆ. ಅವ್ರ ಕಡೆನ ನಾವು ಒಬ್ರ ಕಡೆ ಯಾರು ಖಾಲಿ ಇದ್ರು ಮತ್ತು ಆಲ್ಮೋಸ್ಟ್ ಒಂದು ಸ್ವಲ್ಪ ಎಲ್ಲಿ ಸ್ವಚ್ಛ ನೀಟ್ ಐತಿ ಅದನ್ನ ನೋಡಿಕೊಂಡು ಅವ್ರ ಹತ್ರನ ನಾವು ಎಲ್ಲ ಬ್ಯಾಗ್ಸ್ ಇಟ್ವಿ ನೋಡ್ರಿ. ಈಗ ಬ್ಯಾಗ್ಸ್ ಇಟ್ಟು ಏನೈತಿ ಈಗ ಅದನ್ನೆಲ್ಲ ಹೊತ್ಕೊಂಡು ಎನ್ಗೊಂಡ್ ಕಡೆ ಹೋಗೋಕ್ಕಾಗಂಗಿಲ್ಲ. ಎಲ್ಲ ಇಲ್ಲಿ ಲಗೇಜ್ ಇಟ್ಟು ನಾವು ಸ್ಲಿಪ್ಪರ್ ಎಲ್ಲನೂ ಅಲ್ಲೇ ಸೈಡಿಗೆ ಬಿಟ್ಟು ನಾವೀಗ ಎನ್ಗೊಂಡಕ್ಕೆ ಹೊಂಟೇವಿ. ಎನ್ಗೊಂಡ ಅಂದ್ರೆ ಒಂದು ತೀರ್ಥದ ಸಮಾನ ರೀ ಅದು. ಭಾಳನ ಪೈ ಪವಿತ್ರವಾದ ಒಂದು ತೀರ್ಥ ಅಥವಾ ನೀರು ನಮಗಿಲ್ಲೇ ಸಿಗ್ತಾವು. ಇದು ಒಂದು ಐತಿಹಾಸಿಕ ಒಂದು ನೀರಂತನ ಹೇಳ್ಬೋದು. ಯಾಕಂದ್ರೆ ಪುರಾತನ ಕಾಲದಿಂದ ಈ ಒಂದು ಗುಡ್ಡ ಏನೈತಲ್ರಿ, ಈ ಗುಡ್ಡದ ಚಿಲುಮೆಯಲ್ಲಿ ಅದು ಏನಂದ್ರೆ ಉಗಮ ಆದಂಥ ಒಂದು ನೀರು ಅಂತಲೇ ಹೇಳ್ಬೋದು. ಇದಕ್ಕೂ ಒಂದು ಇತಿಹಾಸ ಐತಿ, ಅದು ಹೆಂಗೆ ಹುಟ್ತು ಅನ್ನೋದನ್ನು ಒಂದು ಇತಿಹಾಸ ಐತಿ, ಮತ್ತು ಅದಕ್ಕೆ ಅಷ್ಟೇ ವಿಶೇಷವಾದ ಸ್ಥಾನ ಐತಿ. ಆ ಒಂದು ನೀರನ್ನು ನಾವು ಏನು ಮಾಡ್ತೀವಿ, ನಾವು ಇಲ್ಲಿ ಹಾಕ್ತಾರೆ ಅವ್ರು. ಅಂದ್ರೆ ನಮಗೆ ಪ್ರೋಕ್ಷಣೆ ಆಗ್ತೈತಿ ಇಲ್ಲೇ. ಅವರು ನಮಗೆ ನೀರನ್ನು ಉಗ್ತಾರಲ್ಲ, ನಮ್ಮ ತಲೆಗೆ, ಮೈಗೆ ಎಲ್ಲ ಕೈ ಕಾಲಿಗೆ ಅವು ನೀರು ಬಿದ್ವು ಅಂದ್ರೆ ಒಂದು ಪ್ರೋಕ್ಷಣೆ ಆದಂಗೆ ಅದು ನೀರು. ಮತ್ತು ನಾವು ಬಾಟ್ಲ್ ತೊಗೊಂಬಂದಿರ್ತೀವಿ, ಆ ಬಾಟ್ಲ್ ಒಳಗೆ ಈ ಒಂದು ಎನ್ಗೊಂಡು ನೀರನ್ನು ಮನೆಗೆ ತೊಗೊಂಡು ಹೋಗ್ತೀವಿ. ಮನೆಗೆ ಇಟ್ಕೊಂಡು ಪೂಜೆ ಮಾಡ್ತೀವಿ. ಮತ್ತು ಏನಾದರೂ ವಿಶೇಷ ದಿನಗಳಲ್ಲಿ ಅದನ್ನು ನಾವು ಆ ಒಂದು ತೀರ್ಥದ ರೂಪದಲ್ಲಿ ತೊಗೊಳ್ತೀವಿ. ಅಷ್ಟೊಂದು ಪವಿತ್ರವಾದ ಒಂದು ಸ್ಥಾನ ಈ ಎನಗೊಂಡ ನೀರಿಗೆ ಐತೆ ನೋಡ್ರಿ.
ಬೇಡಪ್ಪ, ಅಲ್ಲಿ ಜಳಕ ಮಾಡೋದ ಬಾ ಈ ಕಡೆ. ಚಿಂಟು ಇಲ್ಲಿ ನೋಡೆ.
ಇನ್ನೊಂದ್ಸಲ ಮುಚ್ಕೊಂಬರ್ತೀನಿ
ಬೇಡಪ್ಪ, ದೇವ್ರದ್ದು ಅಷ್ಟ ಅದ. ಹಾ, ಒಲ್ಲೆ ಅನ್ನತೈತಿ ನೋಡಿ. ಬಾ, ಲಗು ಬಾ,
ಒಂದ್ ಅಭಿ ಅಭಿ.
ಲಗು ಬರ್ರೆ, ಹೋಗ, ಲಗು ಬರ್ರಿ.
ಏ ಎಲ್ಲಿ?
ಇನ್ನೊಮ್ಮೆ ಇನ್ನೊಮ್ಮೆ ಹಾಕ್ಸ್ಕೊಂಡ್ ಬರ್ತಾರಂತ ಅವ್ರು.
ಮೂರು ಮಂದಿ ಹೋದ್ರು.
ಇನ್ನೊಂದ್ ಸ್ವಲ್ಪ ಹಾಕ್ಸ್ಕೊಂಡ್ ಬರ್ತಾರ ನೀರ್. ಈ ಬಿಸಿಲಿಗೆ ತಂಪು ನೀರ್ ಚಲೋ ಅನ್ಸಾತೈತ ಅವ್ರಿಗೆ. ನಮಗ ಎಷ್ಟ್ ಆರಾಮ್ ಅನ್ಸಾತೈತ್ ನೋಡು.
ನಾವು ಮರ್ಮತ್ ಬಿಟ್ಟು ನಿಂತಿರ್ತೇವೆ, ಉಗ್ತಾರಲ್ಲ ಇದಾಗ್ಬಿಡ್ತೈತಿ.
ಮಜಾ ಅನಸ್ತದ, ಮಜಾ ಅನಸ್ತೈತೆ ಅದು. ಅಷ್ಟ ರಶ್ ಇಲ್ಲ ನೋಡ್ರಿ. ಎನ್ಗೊಂಡ್ ನೀರು ಸಿಕ್ಕು ನಮಗ, ಮೈ ಮೇಲ್ನು ಎನ್ಗೊಂಡ್ ನೀರ್ ಸಿಕ್ಕುವ. ಎಲ್ಲಾ ಮೈ ಮ್ಯಾಗಿನ ಪೀಡ ಹೋಗ್ಲಿ ಎಲ್ಲಾರ್ದು, ಹೌದಲ್ವಾ? ನಾವ್ ಎಲ್ಲಿ ಗದ್ಲ ಇರ್ತೈತೋ ಅನ್ಕೊಂಡಿದ್ವಿ,
ಬರ್ಲಿಲ್ಲ ಈ ಸಲ.
ಅಷ್ಟಿಲ್ಲ.
ಸಂಡೇನು ಅಷ್ಟೇನು ರಶ್ ಇಲ್ಲ.
ಸಂಡೆ ಇದ್ರು ಅಷ್ಟಿಲ್ಲ ನೋಡ.
ಬರ್ರಿ ಬರ್ರಿ, ಸಾಕ್ ಬರ್ರಿ.
ಆಗ್ಲಿ, ದಾಸೋಹ ದೇವಿ ಕೊಟ್ಟಂತವ್ರಾಗ್ಲಿ ನಂಬರ್ ಎಂಟರಲ್ಲಿ ಹೋಗ್ರಿ.
ಅಲ್ಲೇ ನೀರ್ಗೆ
I D card ಇದ್ದಂತವ್ರು ನಂಬರ್ ಎಂಟರಲ್ಲಿ ಹೋಗ್ಬೇಕು. V I P I D card, Aadhaar card ನಡೀದು ನೋಡ್ರಿ. ಯಾರೇ ಇದ್ರು ನಂಬರ್ ಎಂಟರಲ್ಲಿ ಹೋಗ್ಬೇಕು.
ಏ ಅವ್ರು ಮಾಡತ್ತಾರ ತಡಿ.
ಹಿರಿಯ ನಾಗರಿಕರ.
ಸ್ನೇಹಿತರೆ ನೋಡ್ರಿ, ಪದ್ಧತಿಗಳು ಹೆಂಗಿರ್ತಾವಂತಂದ್ರೆ, ಮೊದಲು ನಾವೆಲ್ಲ ಸಣ್ಣವರಿದ್ದಾಗ ಏನು ಮಾಡ್ತಿದ್ರಂದ್ರೆ, ಎಲ್ಲರೂ ಸೇರಿ ನಾವಿಲ್ಲೇ ಮೂರು ದಿವಸ ನಾಲ್ಕು ದಿವಸ ಎಲ್ಲಮ್ಮ ಗುಡ್ಡದೊಳಗೆ ವಸ್ತಿ ಉಳ್ಕೋತಿದ್ವಿ. ವಸ್ತಿ ಉಳ್ಕೊಂಡು ಇಲ್ಲೇ ಎಲ್ಲ ಅಡುಗೆ ಮಾಡ್ತಿದ್ವಿ. ಈಗೇನು ಮನೆಯಿಂದ ಮಾಡ್ಕೊಂಡು ಬಂದೇವಲ್ಲ, ಅದನ್ನೆಲ್ಲ ಮನೆಯಲ್ಲೇ ಮಾಡ್ತಾ ಇರಲಿಲ್ಲ. ಇಲ್ಲೇ ಗುಡ್ಡದಲ್ಲೇನ ಬಂದು ಎಲ್ಲ ಪ್ರತಿಯೊಂದು ಅಡುಗೆನೂ ಇಲ್ಲೇ ಉಳ್ಕೊಂಡು ಮಾಡಿ ಮಾಡಿ ಪಡ್ಲಿಗೆ ತುಂಬಿಸಿ ನಾವು ಮಸ್ತಾಗೆ ಮತ್ತೊಂದು ದಿವಸ ಇದ್ದು ದರ್ಶನ ಮಾಡಿಕೊಂಡು, ಮತ್ತೊಂದು ದಿವಸ ಇದ್ದು ಎಲ್ಲ ಜಾತ್ರೆ ಮಾಡಿಕೊಂಡು ಒಂದು ನಾಲ್ಕು ದಿವಸ ಇದ್ದು ಹೋಗ್ತಾ ಇದ್ವಿ.
ಈಗೇನೈತಲ್ಲ, ಪ್ರತಿಯೊಬ್ಬರದು ಎಲ್ಲ ಒಂದು ಸ್ಕೂಲ್ ಅಂತ ಡ್ಯೂಟಿ ಅಂತ ಹಿಂಗಾಗಿ ಮೂರು ನಾಲ್ಕು ದಿವಸ ಬಂದು ಇರಕ್ಕೆ ಆಗಂಗಿಲ್ಲಲ್ರಿ. ಅದಕ್ಕೋಸ್ಕರ ಏನೈತಿ, ಮನ್ಯಾಗನ ಎಲ್ಲ ಮಾಡಿಕೊಂಡು ಒಂದು ದಿವಸ ಈ ಥರ ಬಂದು ಎಲ್ಲಮ್ಮ ಗುಡ್ಡದಲ್ಲೇ ಏನು ಜೋಗಮ್ಮಗಳು ಇರ್ತಾರೆ ಅವ್ರನ್ನ ಕರ್ಕೊಂಡು, ಅಂದ್ರೆ ನಾಲ್ಕು ಜನ ಜೋಗಮ್ಮಗಳ್ನ ಕರ್ಕೊಂಡು ನಮ್ಮ ಮನೆಯಿಂದ ಒಂದು ಒಬ್ಬೊಬ್ಬರ ಮನ್ಯಾಗ ಪಡ್ಲಿಗೆನೇ ಇರ್ತೈತಿ, ಒಬ್ಬೊಬ್ಬರ ಮನ್ಯಾಗ ಇರಂಗಿಲ್ಲ. ನಮ್ಮ ಮನ್ಯಾಗ ಏನು ಪಡ್ಲಿಗೆ ಇಲ್ಲ, ನಾವು ಒಂದು ತಟ್ಟೆ ಇಟ್ಟು ಅದರಲ್ಲೆಲ್ಲ ತುಂಬಿಸ್ತೀವಿ. ಅಂದ್ರೆ ನಮ್ದೊಂದು ತಟ್ಟೆ ಹಿಡಿದು ಐದು ಪಡ್ಲಿಗೆ ಒಟ್ಟು ಐದು ಆಗ್ಬೇಕ್ರಿ. ಹೀಗಾಗಿ ನಾವು ನಾಲ್ಕು ಜೋಗಮ್ಮಗಳದು ಮತ್ತು ನಮ್ದೊಂದು ಇಟ್ಟು ಪ್ರತಿಯೊಬ್ಬರು ಇಲ್ಲೇ ನಾವು ಇವತ್ತಿನ ದಿವ್ಸನೂ ಅದೇ ರೀತಿಯಾಗಿ ಪಡ್ಲಿಗೆನ ತುಂಬಿಸಾಕತ್ತೀವಿ. ಮನೆಯೊಳಗನ ಎಲ್ಲ ಮೇನ್ ಅಂದ್ರೆ ಕರಿಗಡುಬು ರೀ, ಕರಿಗಡುಬು ಮಾಡ್ಕೊಂಡು ಬರ್ಬೇಕಾಗ್ತೈತಿ. ನಾವು ಮೇನ್ ಅಂದ್ರೆ ಅದೇ ಇರೋದು. ಮತ್ತು ಎಲ್ಲ ಥರದ ತರಕಾರಿ ಮೇನ್ ಅಂದ್ರೆ ಮೇನ್ ಪಡ್ಲಿಗೆಗೆ ಬೇಕಾಗಿದ್ದು ನೋಡ್ರಿ. ಅದ್ರ ಜೊತೆಗೆ ಉಳ್ದಂತೆ ಎಲ್ಲ ಪಲ್ಯಗಳಾಗಿರ್ಬೋದು. ಅದ್ರೊಳಗೆ ಅದ್ರಕ್ಕಂದ್ರೆ ಮೇನ್ ಬದನೆಕಾಯಿ ಪಲ್ಯ, ಅದ್ರ ಜೊತೆ ಇನ್ನೊಂದು ಯಾವುದಾದ್ರೂ ಪಲ್ಯ, ಮತ್ತು ಅನ್ನ, ಚಪಾತಿ, ಮತ್ತು ಬಜ್ಜಿ ಅಥವಾ ವಡೆ. ಅಡುಗೆ ಒಳಗೆ ಇಷ್ಟೆಲ್ಲ ಆದ್ರೆ ಮತ್ತು ತರಕಾರಿ ಒಳಗೆ ಏನೈತಿ, ತಪ್ಲು ಉಳ್ಳಾಗಡ್ಡಿ ಅಂತ ಕರಿತೀವಿ ನಾವು. ಸ್ಪ್ರಿಂಗ್ ಆನಿಯನ್ ಅದೇನು ಇರ್ತೈತಲ್ರಿ, ಅದ್ರದ್ದು ಫುಲ್ ಅಂತ ಹೇಳ್ಬೋದು. ಹಸಿ ಉಳ್ಳಾಗಡ್ಡಿ ಅಂತ ಕರಿತೀವಿ, ಅದನ್ನ ಇಡ್ತೀವಿ. ಬದನೆಕಾಯಿ, ಗಜ್ರಿ, ಮತ್ತು ಏನೈತಪ್ಪ ಇಡೋರು ಮೆಂತ್ಯ ಸೊಪ್ಪು ಇಡ್ತಾರೆ, ಎಲೆ ಅಡಿಕೆ, ಹಣ್ಣು, ದಕ್ಷಿಣೆ ಎಲ್ಲನೂ ಇಟ್ಟು ಏನು ಮಾಡ್ತೀವಿ ಅಂದ್ರೆ ನಾವು ಪಡ್ಲಿಗೆಗೆ ಪೂಜೆನ ಮಾಡಿ ಮತ್ತು ಹಣ್ಣು ಏರಿಸಿ, ಕರ್ಪೂರ ಬೆಳಗಿ, ದೀಪ ಹಚ್ಚಿ, ಹೂ ಹಾಕಿ ಕಾಯನ್ನ ಒಡಿತೀವಿ. ಆ ನಂತರ ಏನೈತಿ, ಜೋಗಮ್ಮಗಳು ಜೋಗ ಹಾಕೋದಂತ ಹೇಳ್ತಾರೆ ರೀ. ಆ ರೀತಿ ಜೋಗ ಹಾಕಿ ಆಶೀರ್ವಾದ ಮಾಡಿದ್ರೆ ಒಂದು ಪಡ್ಲಿಗೆ ತುಂಬುವಂಥ ಒಂದು ಕಾರ್ಯಕ್ರಮ ಮುಗ್ದಂಗ ನೋಡ್ರಿ. ನಾವು ಈ ರೀತಿಯಾಗಿ ನಾಲ್ಕು ಮನೆಯವ್ರು ಬಂದಿದ್ವಲ್ಲ, ನಾವು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಜೋಗಮ್ಮಗಳದು ನಾಲ್ಕು ಪಡ್ಲಿಗೆ, ನಮ್ದೊಂದಿಟ್ಟು ಐದೈದು ಪಡ್ಲಿಗೆ ಅಂತ ಒಬ್ಬೊಬ್ಬರಾಗಿ ನಿಧಾನವಾಗಿ ಸಮಾಧಾನವಾಗಿ ಏನು ಅರ್ಜೆಂಟ್ ಮಾಡ್ದಂಗೆ ಚಂದಾಗೆ ನಾವು ಎಲ್ಲರೂ ಒಬ್ಬೊಬ್ಬರಾಗಿ ಸರದಿ ಪ್ರಕಾರ ಪಡ್ಲಿಗೆನ ತುಂಬಿಸಿ ಜೋಗ ಹಾಕುವ ಒಂದು ಕಾರ್ಯಕ್ರಮ ಆಗಿರ್ಬೋದು. ಮತ್ತು ಕರ್ಪೂರ ಕಾಯಿ ಅದೇನಿರ್ತೈತಲ್ಲ ಅದನ್ನೆಲ್ಲ ಮಾಡ್ಕೊಂಡ್ವಿ.
ತಾಯಿ ನಿನ್ನ
ನಾಲ್ಕುದೋ
ಈಶ್ವರ ನಿನ್ನ ಸತ್ಯವ ನಿನ್ನ ತಾಯಿ ನಿನ್ನ ಕೈ ಜೋಗಯ್ಯ ನಿನ್ನ ಜಗದಂಬ.
ಕಾಯ ಹೊಡೀರಿ.
ಸ್ನೇಹಿತರೆ, ಪಡ್ಲಿಗಿದೆಲ್ಲ ಮುಗಿಸಿದ್ವಿ ನಾವು ದೇವ್ರ ಕೆಲಸ. ಇನ್ನೇನ್ ಹೊರಡ್ಬೇಕು ಅನ್ಕೊಂಡ್ವಿ, ಆದ್ರ ಏನ್ ಡೈರೆಕ್ಟ್ ದರ್ಶನಕ್ಕೆ ಬಿಡ್ತಾರ ಅಂತ ಹೇಳಿ ಒಬ್ರು ಪರಿಚಯ ಇದಾರ, ಅವ್ರ ಮುಖಾಂತರ ಟ್ರೈ ಮಾಡತ್ತೀವಿ. ಸಿಕ್ಕ್ರ ದೇವಿ ದರ್ಶನನು ಮಾಡ್ಕೊಂಡು ಹೋಗೋಣ ಅಂತ ಹೇಳಿ. ಬರ್ರಿ ಟ್ರೈ ಮಾಡೋಣಂತ. ಮಾಮ ಕೊಟ್ರ ಪರ್ಮಿಷನ್ ದರ್ಶನಕ್ಕೆ?
ಕೊಟ್ರ ಆರ್ ನಂಬರ್ ಹೋಗಂತಂದ.
ಬರ್ರಿ, ಬೇಡ ಬೇಡ ಬರ್ರಿ. ವಿ ಐ ಪಿ ಎಲ್ಲರೂ
ಹಲೋ, ಏ ಶಾಲೆ ಹುಡುಗರು ಬಾಕಲ ಅಂತಾರ ಅಲ್ಲಿ ಹೊಲಕ್ಕಾಗಿ ಜಗ್ಗವ್ರು.
ವರ್ಕ್ ಆತ ಮುತ್ತಪ್ಪ
ಏ ಯಾರು ಹಿಡ್ಕೊಂಬ ಸಾಹೇಬ್ ಅವ್ರು ಮೂರು ಹುಡುಗರ ಮೇಲೆ.
ವಿ ಐ ಪಿ ಒಳಗ ನಮಗ ಫ್ರೀ ದರ್ಶನ ಸಿಕ್ತ. ನಮ್ ಪರಿಚಯದವ್ರ ಒಬ್ರು ಇದ್ರ ದರ, ಹಿಂಗಾಗಿ ನಮ್ ತಮ್ಮ ಪ್ಲಾನ್ ಮಾಡ್ದ ಆತ.
ಪಡ್ಲಿಗೆದೆಲ್ಲ ಮುಗೀತಲ್ರಿ. ಮುಗಿದಾದ ನಂತರ ಮಂಜು ಏನು ಮಾಡಿದ, ನಾನು ಗಾಡಿ ತಗೊಂಬರ್ತೀನಿ ದೂರ ಪಾರ್ಕಿಂಗ್ ಮಾಡೇನಿ ಅಂತೇಳಿ ಸ್ವಲ್ಪ ಮುಂದ್ಗಡೆನ ಹೋಗ್ತೀನಿ ಅಂತ ಹೋಗ್ಬಿಟ್ಟಿದ್ದ ಅವನು. ಅದಾದ ನಂತರ ನಾವು ನನ್ನ ಕಸಿನ್ ಬ್ರದರ್ ಏನಂದ, ಟ್ರೈ ಮಾಡೋನ್ ತಡಿ ಅಕ್ಕ, ಅವರು ಏನಾದರೂ ನಮಗೆ ದರ್ಶನಕ್ಕೆ ಹೆಲ್ಪ್ ಮಾಡ್ಬೋದು ಅಂಥೇಳಿ ಒಬ್ರು ನಮ್ಮ ಪರಿಚಯದವ್ರಿಗೆ ಕಾಲ್ ಮಾಡಿ ಪಾಪ ನಮ್ಮ ಬ್ರದರ್ ಅವನ ನೋಡ್ದ. ಅವರು ಕೂಡ ಅಷ್ಟೇ ರೆಸ್ಪಾನ್ಸ್ ಮಾಡಿದರು. ಮತ್ತು ನಮಗೆ ವಿ ಐ ಪಿ ಕೌಂಟ್ರ್ ಏನಿರ್ತಿಲ್ಲ ಅದ್ರ ಮುಖಾಂತರ ನಮಗೆ ದರ್ಶನಕ್ಕೆ ಅನುಕೂಲ ಮಾಡಿಕೊಟ್ರು. ಹೀಗಾಗಿ ನಮ್ಮ ತಮ್ಮ ದರ್ಶನಕ್ಕೆ ಬರೋಕ್ಕಾಗಲಿಲ್ಲ.
ಹಾ, ಆದ್ರ ನಾರ್ಮಲ್ಕಿಂತ ಕಡಿಮೆ.
ವಿ ಐ ಪಿ ಕೌಂಟ್ರ್ ಅಂದರೂ ಕೂಡ ನಮ್ಮ ಥರನ ಎಲ್ಲರೂ ಕೂಡ ಸಾಕಷ್ಟು ಜನ ಇದ್ದರು. ಇಲ್ಲಿ ಕೂಡ ಕ್ಯೂ ಇತ್ತು ನೋಡ್ರಿ.
ಒಟ್ಟಿನಲ್ಲಿ ದರ್ಶನ ಆದ್ರ ಸಾಕು.
ಬರ್ರಿ, ಆದಷ್ಟು ಖುಷಿ ಅಂತ ಹೇಳಿ, ಯಾಕಂದ್ರೆ ದರ್ಶನದ ಭಾಗ್ಯ ಸಿಕ್ತು. ಮತ್ತು ನಾವು ಇವತ್ತಿನ ದರ್ಶನ ಆಕೈತಿನ ಇಲ್ಲ ಅನ್ಕೊಂಡ ಬಿಟ್ಟಿದ್ವಿ ನಿಜವಾಗ್ಲೂ. ಸ್ನೇಹಿತರೆ, ದರ್ಶನ ಅಂತೂ ಸೂಪರಾಗಾಯಿತು. ಹತ್ತಿರದಿಂದ ಅದು ವಿ ಐ ಪಿ ಕೌಂಟ್ರ್ ಅಂದ್ರೆ ಸ್ವಲ್ಪ ಮುಂದ್ಗಡೆಯಿಂದನ ದರ್ಶನ ಇರ್ತೈತಿ. ಖುಷಿ ಆಯಿತು. ಬಟ್ ನಿಮಗಂತೂ ಗೊತ್ತೈತಿ, ವಿಡಿಯೋಕ್ಕೆ ಫೋಟೋಕ್ಕೆ ಅಷ್ಟೊಂದು ಅಲೌ ಮಾಡಂಗಿಲ್ಲ. ನಾ ಭಾಳ ಟ್ರೈ ಮಾಡೀನಿ, ಬಟ್ ಹೊರಗೆ ಬಂದು ನೋಡಿದ್ರೆ ನಿಮ್ಗೆ ದೇವಿ ದರ್ಶನ ಆಗಲಿಲ್ಲ. ಸಾರಿ, ನಾ ಟ್ರೈ ಮಾಡಿದೆ ಬಟ್ ಆಗಿಲ್ಲ ಸ್ನೇಹಿತರೆ. ದರ್ಶನ ಎಲ್ಲ ಆದ ನಂತರ ನಾವು ಮತ್ತು ಕೂಡ ಇದೇನು ಸೋಮೇಶ್ವರ ಒಂದು ದೇವಸ್ಥಾನ ಐತಿ, ಸಂಗಮೇಶ ದೇವಸ್ಥಾನ ಅಂತಲೇ ಹೇಳ್ಬೋದು. ದೂರದಿಂದ ಅಲ್ಲೇ ನಾವು ಏನು ಮಾಡಿದ್ವಿ, ಊಟಕ್ಕೆ ಬಂದ್ವಿ ನೋಡ್ರಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ದೆ ಎಲ್ಲಮ್ಮಗುಡ್ಡದೊಳಗೆ ಎಲ್ಲಾದರೂ ಕೂತ್ಕೋಬೇಕಂದ್ರೆ ಸಾಕಷ್ಟು ಬಿಸಿಲಿತ್ತು. ಬಿಸಿಲೊಳಗೆ ಏನು ಕೂಡೋದು ಅಂಥೇಳಿ ಈ ಒಂದು ದೇವಸ್ಥಾನ ಲಾಸ್ಟ್ ಟೈಮ್ ನಮ್ಮನ್ನ ಬೆಂಗಳೂರಿಂದ ಬಂದಾಗೂ ನಾವು ಇಲ್ಲಿ ಬಂದಿದ್ವಿ, ನಿಮಗೆ ಗೊತ್ತನೇ ಐತಿ. ಬಹಳ ವಿಶಾಲವಾದ ದೇವಸ್ಥಾನ ಮತ್ತು ನೆರಳು ಐತ್ರಿ ಇಲ್ಲೇ ಆರಾಮಾಗಿ ಎಲ್ಲ ಇಲ್ಲೇ ನೆರಳೈತಿ. ಮತ್ತು ಕೈ ತೊಳ್ಕೊಳ್ಳಿಕ್ಕೆ ಮತ್ತು ನಾವು ತಂದಂಥ ಪಾತ್ರೆ ತೊಳಿಲಿಕ್ಕೆ ನೀರಿನ ವ್ಯವಸ್ಥೆ ಕೂಡ ಐತಿ. ಚೆನ್ನಾಗೈತಿ, ಆರಾಮ್ ಖಾಲಿ ಸೀರೆ ನಾವಿಲ್ಲೇ ಊಟ ಮಾಡಬಹುದು. ಅದಕ್ಕೋಸ್ಕರ ನಾವೆಲ್ಲರೂ ಇಲ್ಲೇ ಬಂದ್ವಿ ನೋಡ್ರಿ.
ಎಲ್ಲಮ್ಮಗುಡ್ಡದಿಂದ ಒಂದು ಎರಡು ಕಿಲೋಮೀಟ್ರ ಆಗ್ಬೋದು ಇದು. ಮತ್ತು ಅಲ್ಲೇ ನಾವು ಬಂದ್ವಿ. ನಾವು ಎಲ್ಲರೂ ಊಟ ಮಾಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಸ್ಪೆಷಲ್ ಇವತ್ತಿನ ಕರ್ಗಡ್ಬಂತ ಚಿಕ್ಕಮ್ಮ ನಿಮ್ಮನ್ನೆಲ್ಲರನ್ನೂ ಊಟಕ್ಕೆ ಕರೆಯಕತ್ತಾರ. ನೋಡ್ರಿ, ಊಟ ಮಾಡ್ತಾ ಇದ್ದೀವಿ ಎಲ್ಲರೂ. ನಮ್ಮ ಥರನ ಸಾಕಷ್ಟು ಜನ ಇಲ್ಲೇ ಬಂದಿದ್ರು. ಮತ್ತು ಕೆಲವೊಬ್ರಂತೂ ಇಲ್ಲೇ ಬಂದು ಪಡ್ಲಿಗೆ ಕೂಡ ತುಂಬಿಸ್ತಾ ಇದ್ರು. ನಾವೆಲ್ಲ ಎಲ್ಲಮ್ಮಗುಡ್ಡದೊಳಗೆ ಏನು ಮಾಡ್ಕೊಂಡು ಬಂದ್ವಿ ಅಲ್ಲ, ಅದನ್ನು ಅವರು ಇಲ್ಲೇನ ಪಡ್ಲಿಗೆ ತುಂಬಿಸಿ ಇಲ್ಲೇನ ಊಟ ಕೂಡ ಮಾಡ್ತಾ ಇದ್ರು. ನಾವೆಲ್ಲ ಎಲ್ಲ ದೇವಸ್ಥಾನದ ಅಂದ್ರೆ ಎಲ್ಲಮ್ಮಗುಡ್ಡದೊಳಗೆ ಮುಗಿಸ್ಕೊಂಡು ಬಂದಿದ್ವಿ. ಹತ್ತತ್ರ ಒಂದು ಮೂರು ಗಂಟೆ ಆಗ್ತಾ ಬಂದಿತ್ತು ನೋಡ್ರಿ. ಎಲ್ಲ ಮಕ್ಕಳಿಗೂ ಹಶುವಾಗಿತ್ತು, ಎಲ್ಲರಿಗೂ ಹಶುವಾಗಿತ್ತು. ಸೊ ಇಲ್ಲೇ ಬಂದು ಆರಾಮಾಗಿ ಊಟ ಮಾಡಿದ್ವಿ. ಊಟ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಕುಟ್ ಕೂತ್ಕೊಂಡು ಆದ ನಂತರ ನಾವು ಇಲ್ಲಿಂದ ಹೊರಡ್ತೀವಿ ನೋಡ್ರಿ. ಇನ್ನು ನಂತರ ನೋಡ್ತಾ ಇರ್ಬೋದು, ನಾ ಹೇಳ್ದೆ ಕೆಲವೊಬ್ರು ಇಲ್ಲೇ ಪಡ್ಲಿಗೆ ತುಂಬಿಸ್ತಾ ಇದ್ರಂತ. ಲಾಸ್ಟ್ ಟೈಮ್ನು ಕೂಡ ಅದೇ ರೀತಿ ತುಂಬಿಸ್ತಾ ಇದ್ರು ಅನ್ನ ಅದು ಬಂದಾಗ. ಈ ಈ ಸರಿನೂ ಇಲ್ಲೇ ತುಂಬಿಸ್ತಾ ಇದ್ದಾರೆ ನೋಡ್ರಿ. ಸೊ ಈ ರೀತಿಯಾಗಿ ಭಾರತ ಹುಣ್ಣಿಮೆಯ ಸ್ಪೆಷಲ್ ಎಲ್ಲಮ್ಮಗುಡ್ಡದ ಲಾಗ್ ಇದು. ತುಂಬಾ ಖುಷಿ ಆಯಿತು. ಈ ಸರಿ ಪ್ರ ಎಲ್ಲರೂ ಸೇರಿ ಬಂದಿದ್ವಿ. ಪ್ರತಿ ಸರಿ ಏನಾಗ್ತಿತ್ತು, ನಮ್ಮ ನಮ್ಮ ಅನುಕೂಲಕ್ಕೆ ತಕ್ಕ ನಾವು ಹೋಗಿ ಮುಗಿಸ್ಕೊಂಡ್ ಬಂದ್ಬಿಡ್ತಿದ್ವಿ. ಈ ಸರಿ ಎಲ್ಲರೂ ಸೇರಿ ಹೋಗೋಣ ಅಂದ್ಕೊಂಡಿದ್ವಿ, ಎಲ್ಲರೂ ಸೇರಿ ಬಂದು ಮುಗಿಸ್ಕೊಂಡ್ವಿ. ಮತ್ತು ಎಲ್ಲ ಮುಗಿದಾದ ನಂತರ ಅಕ್ಕಾರ ಬಸ್ಸಿಗೆ ಬಂದಿದ್ರಲ್ಲ, ನಾ ಹೇಳ್ದೆ ಎಲ್ಲಮ್ಮಗುಡ್ಡದಿಂದ ಎರಡು ಕಿಲೋಮೀಟ್ರ್ ಐತಿ ದೇವಸ್ಥಾನ. ಸೊ ಬಸ್ಸಿನ ಫೆಸಿಲಿಟಿ ಅವ್ರಿಗೆ ಇರಲಿಲ್ಲ. ಹೀಗಾಗಿ ತಮ್ಮ ಅವ್ರಿಗೆ ಮೊದಲಿಗೆ ಸವದತ್ತಿಗೆ ಬಿಟ್ಟು ಬರ್ತಾನ. ಅಂದ್ರೆ ನರಗುಂದದಿಂದ ಏನು ಬಂದಿದ್ರು ನನ್ನ ಅಕ್ಕ ಮಾಮ ಮಕ್ಳು ಏನು ಬಂದಿದ್ರು ಅವ್ರಿಗೆಲ್ಲರಿಗೆ ಸವದತ್ತಿಗೆ ಹೋಗಿ ಬಿಟ್ಟು ಬಂದು ನಮ್ಮನ್ನು ಕರ್ಕೊಂಡು ಹೋಗ್ತಾನೆ.
ನೀವು ನೋಡ್ರಿಪ್ಪ, ನೀವು ಅಗರ್ಕ ಹ್ಞೂ ಹೊತ್ತಕತ್ ನೋಡ್ರಿ ನಿಮ್ಗೆ.
ಈಗೇನೈತಿ, ಇವ್ರು ಬೈಕ್ ಮೇಲೆ ಬಂದಿದ್ರು, ತಮ್ಮ ಇನ್ನೊಬ್ಬನ ಕಸಿನ್ ಬ್ರದರ್ ಮತ್ತು ಅವ್ರ ಫ್ಯಾಮ್ಲಿ ಅವರೆಲ್ಲ ಈಗ ಬೈಕ್ ಮುಖಾಂತರನ ಹೊರಡ್ತಾರೆ ನೋಡ್ರಿ.
ಬರ್ತೇನೆ ನಮ್ಮ ಜೊತೆ ಗಾಡ್ಯಾಗ, ಮತ್ತು ಅದಕ್ಕೂ ಇಲ್ಲ ಇಲ್ಲ ತಗೋ ನೀನ ಒಂದು ಬಡ ಬಡ ಬೈಕ್, ಇಬ್ಬರು ಅಡ್ಡಾಡೋಣಂತ ನಾವು. ನನಗೂ ಯಾರು ಕರ್ಕೊಂಡು ಹೋಗೋರಿಲ್ಲ. ಹಾಂ ಇಲ್ಲ ನಿಮ್ಮ ಅಪ್ಪಂದ ಐತಲ್ಲ ತೊಗೊಂಬಿಡು ಸುಮ್ಮನೆ ಖಾಲಿ ಇಟ್ಟಾನ. ಹಂಗ ಒಂದು ಫೋನ್ ಹೊಡಿ, ಬಡ ಬಡ ರೆಡಿಯಾಗಿ ಬಂದ್ಬಿಡ್ತೇನೆ ನಾ.
ಈಗ ಹೊಡ್ಯಾಕಲ್ಲ ನೀನು ಇನ್ನೂ ಸ್ವಲ್ಪ ದೊಡ್ಡ
ನಮ್ಮ ತಮ್ಮನ ಮಗಗೆ ಹಳೆಯಾಗ ಕಾಡ್ಸಾಕತ್ತಿದ್ದೆ ನೋಡ್ರಿ ನಾನು. ಇನ್ನೂ ಸ್ವಲ್ಪ ಇರೋಣ ಇನ್ನೂ ಸ್ವಲ್ಪ ಇರೋಣ ಅನ್ನಕತ್ತಿದ್ದ. ಅವ್ರು ನೋಡಿದ್ರೆ ಸ್ಕೂಟಿ ತೊಗೊಂಡು ಬಂದಿದ್ರು, ಮಕ್ಳು ಕರ್ಕೊಂಡು ಹೋಗ್ಬೇಕು, ನಿಧಾನ ಹೋಗ್ರಿ ಟೈಮ್ ಆಗ್ತೈತಿ ಅಂತ ನಾ ಹೇಳ್ತಾ ಇದ್ದೆ. ಅವ್ನು ಕಾಡಿಸ್ತಾ ಇದ್ದ. ಅದಕ್ಕೆ ಅವ್ನು ಹೇಳ್ತಾ ಇದ್ದೆ, ಹಂಗಾರೆ ನಮ್ಮ ಜೊತೆ ಬಾ ನೀನು, ಇಲ್ಲ ನೀನೇ ಒಂದು ಗಾಡಿ ತೊಗೊಂಡು ಬಂದುಬಿಡು ಅಂತ ಕಾಡಿಸ್ತಾ ಇದ್ದೆ ಅವನಿಗೆ. ಸೊ ಹಳೆ ಆಗ್ತಾನ, ಎಷ್ಟಂತೂ ನಮ್ಗೆ ಇರ್ತೈತೆ ಅಂತ ಹೇಳ್ಬೋದು ಅವರಿಗೆ ಕಾಡಿಸ್ಲಿಕ್ಕೆ. ನೋಡ್ರಿ ಇವರು ಕೂಡ ಈಗ ಹೊರಟ್ರು, ಸಾವಕಾಶ ನಡ್ರಿ ನೀವು ಅಂತ ಹೇಳಿದ್ವಿ. ಬಟ್ ಏನಾತಂದ್ರೆ ಮುಂದೆ ಹೋಗಿ ಅಂದ್ರೆ ಸವದತ್ತಿ ನಿಯರ್ ನಿಯರ್ ಹೋದಾದ ನಂತರ ನಾವು ಸಾನ್ವಿನ ನಮ್ಮ ಗಾಡಿ ಒಳಗೆ ಕರ್ಕೊಂಡ್ವಿ, ಬಿಸಿಲು ಸಿಕ್ಕಾಪಟ್ಟೆ ಇತ್ತು ಅಂತ ಹೇಳಿ.
ಎಲ್ಲರೂ ಹೋದ್ರೆ ಲಾಸ್ಟ್ ನಾವು ಹೊಂಟೇವ್ ನೋಡ್ರಿ ಎಲ್ಲಮ್ಮಗುಡ್ಡದಿಂದ. ಹೆಂಗಾತ ಎಲ್ಲಮ್ಮಗುಡ್ಡ?
ಮಸ್ತ್ ಸೂಪರ್.
ಮೇನ್ ಅಂದ್ರೆ ಏನ್ ಹೇಳ, ದರ್ಶನ ಆಯ್ತು,
ಅಂತ ಭಾರತನೇ ದರ್ಶನ.
ದರ್ಶನ ಸಿಕ್ತ. ನಾವು ಆಕ್ಚುಲಿ ಅನ್ಕೊಂಡ ಬಂದಿದ್ದಿಲ್ಲ, ಎನ್ಕೊಂಡ್ ನೀರ್ ಸಹಿತ ಸಿಕ್ತೈತೆ ಅನ್ಕೊಂಡ್ ಬಂದಿದ್ದಿಲ್ಲ.
ಹಾ ಹ್ಮ್
ದೇವಿ ಎಲ್ಲಾ ಇವತ್ತು ಅನುಗ್ರಹ ಚಲೋ ಮಾಡಿದ್ಲ, ಭಾರಿ ಆತ.
ಪ್ರತಿ ವರ್ಷಕ್ಕಿಂತ ಈ ವರ್ಷ ಮಂದಿನೂ ಜಾಸ್ತಿ ಆತ.
ಹ್ಮ್ ಎಲ್ಲಾರು ಒಟ್ಟಿಗೆನೂ ಬಂದ್ವಿ, ಎಲ್ಲಾನು ಮಸ್ತ್ ಆತ, ಚಂದ ಆತ.
ಹಾ
ಮತ್ತೆ ಎಲ್ಲಾರನು ಕಳಿಸ್ಕೊಟ್ಮೇಲೆ ನಾವು ಈಗ ಹೊಂಟೇವಿ ನೋಡ್ರಿ.
ಬಿಸಿಲು ಹಂಗ ಇತ್ತ.
ಸಿಕ್ಕಾಪಟ್ಟಿ ಸಾಕತ್ತ.
ಹ್ಮ್
ಹಾ ಸಿಕ್ಕಾಪಟ್ಟಿ ಬಿಸಿಲು. ಹೋಗುವಾಗೂ ನೋಡಿತ್ರ ನಮ್ಮನ್ನವ್ರ.
ಹ್ಮ್ ಬರುವಾಗ ಹೆಂಗಾಗ್ಯಾವ.
ಅದನ್ನ ಹೇಳತ್ತಿದ್ದೆ ನೋಡ್ ನಾನು ಈಗ. ನೋಡ್ರಿ ಹಾಲತ್ ಹೆಂಗೈತಿ, ಬಿಸಿಲು ಭಾಳ ಐತಿ ಸ್ನೇಹಿತರೆ. ಬೇಗ ಬಂದಿದ್ವಿ, ಅದಕ್ಕೆ ಹಂಗಾಗಿ ಲಗು ಲಗು ಎಲ್ಲ ಮುಗೀತು, ಚೆನ್ನಾಗಾಯ್ತು, ಮಸ್ತ್ ಆಯ್ತು.
ಅಡಿಕೆ ಹಾಕೋದೆ ಮಂಜು?
ಹ್ಮ್.
ಎಲ್ಲಿ ಅಡಿಕೆ ಹಾಕೊಂಡಿ?
ಎರಡು ಹಾಕೊಲಿಲ್ಲ, ಅಡಿಕೆ ಹಾಕೊಂಡಿದ್ದ ನಾನು.
ಇಲ್ಲ.
ಹಾಕೋತೇನ? ಇಲ್ಲ, ಕೈಯಾಗ ಚೀಲ ತಗೋ.
ಕೊಡಿ.
ಎಲ್ಲ ರೆಡಿ ಮಾಡೇ ಕೊಡೋದು ಅವಂಗು, ಸುಣ್ಣ ಹಚ್ಬೇಡ.
ಹೌದಾ? ಸರಿ.
ಸರಿ ಸ್ನೇಹಿತರೆ, ಎಲ್ಲ ಬಿಡೋದು ಇಲ್ಲಿಗೆ ಎಂಡ್ ಮಾಡ್ತೀನಿ. ತುಂಬಾನೇ ಲೆಂದಿ ಆಗೈತಿ. ಮತ್ತೆ ಬೇರೆ ಬ್ಲಾಗ್ ಒಂದಿಗೆ ಭೇಟಿ ಆಗೋಣಂತ. ಅಲ್ಲಿವರೆಗೂ ಬಾಯ್ ಬಾಯ್.